Jai Sriram, Jai Sriram.
ಸ್ವಾಮಿ, ದೇವಿಯ ಮಂದಿರಕ್ಕೆ ಹೋಗಿದ್ದೆ. ಅಲ್ಲಿ ಪೂಜೆ ಮಾಡಿ ಪ್ರಸಾದವನ್ನು ತಂದಿದ್ದೇನೆ, ಸ್ವೀಕರಿಸಿ.
ಓಹೋ, ಪರಮೇಶ್ವರನನ್ನು ಪೂಜೆ ಮಾಡಿದ್ದು ಸಾಲದೆ ಈಗ ಪರಮೇಶ್ವರಿಯ ಪೂಜೆ ಮಾಡಲು ಹೋಗಿದ್ದೆಯಾ? ಆ <laughs> ಅದಿರಲಿ, ದೇವಿಯ ಬಳಿ ಏನೆಂದು ಕೋರಿಕೊಂಡೆ? ಮತ್ತೆ ನನ್ನ ರಕ್ಷಣೆಯ ಕೋರಿಕೆಯಲ್ಲ ತಾನೆ?
ನಾನು ದಯಾಮಯಿಳಾದ ದೇವಿಯ ಬಳಿ ಪತಿವ್ರತರೆಲ್ಲರಿಗೂ ಮಂಗಳವಾಗಲಿ ಎಂದು ಬೇಡಿಕೊಂಡೆ.
ಅಂದರೆ ಲೋಕದ ಎಲ್ಲಾ ಪತಿವ್ರತೆಯರಿಗೂ ಮಂಗಳವಾಗಲಿ ಎಂಬ ಬೇಡಿಕೆಯೇ?
ಹೌದು ಸ್ವಾಮಿ.
ಸುಲೋಚನಾ, ಲೋಕದ ಪತಿವ್ರತೆಯರ ಗೊಡವೆ ನಿನಗೇಕೆ? ನಿನಗೆ ಒಳ್ಳೆಯದಾಗಲಿ, ನಿನ್ನ ಪತಿಗೆ ಶುಭವಾಗಲಿ ಎಂದು ಕೋರಿಕೊಂಡರೆ ಸಾಕಾಗಿತ್ತಲ್ಲವೇ?
ಹಾಗೆ ಮಾಡುತ್ತಿದ್ದೇನೋ ಏನೋ. ಆದರೆ ದೇವಿಯ ಮಂದಿರಕ್ಕೆ ಹೋಗುವಾಗ
ಹೋಗುವಾಗ ಏನಾಯಿತು?
ಹೋಗುವಾಗ ಅಶೋಕವನದಲ್ಲಿ ಮರದ ಕೆಳಗೆ ದುಃಖದಿಂದ ಕುಳಿತಿದ್ದ ಸೀತಾದೇವಿಯನ್ನು ಕಂಡೆ.
ಸುಲೋಚನಾ, ಎಂದೂ ಇಲ್ಲದೆ ನೀನು ಅಶೋಕವನದ ದಾರಿಯಲ್ಲಿ ಹೋಗುವುದೇನು? ಅಲ್ಲಿ ಸೀತೆಯನ್ನು ಕಾಣುವುದೇನು? ಇಲ್ಲ, ನಿಜ ಹೇಳು, ನೀನು ಸೀತೆಯನ್ನು ನೋಡಲೆಂದೇ ಆ ದಾರಿಯಲ್ಲಿ ಹೋದದ್ದಲ್ಲವೇ?
ರಾಮಚಂದ್ರ, ನಮ್ಮ ಹನುಮಂತ, ಅಂಗದ ಮತ್ತು ನೀಲರ ಪರಾಕ್ರಮಗಳನ್ನು ವರ್ಣಿಸುವಂತಿಲ್ಲ. ಅವರ ಮಹಾ ಸಾಹಸದಿಂದ ಇಂದು ನಮಗೆ ಘನವಾದ ವಿಜಯ ಪ್ರಾಪ್ತವಾದಂತಾಯಿತು.
ಈ ದಿನ ಯಾವ ಯಾವ ರಾಕ್ಷಸ ವೀರರ ಸಂಹಾರವಾಯಿತು ವಾನರೇಂದ್ರ?
ಮಹಾಪರಾಕ್ರಮಿಗಳಂತೆ ಆರಂಭದಲ್ಲಿ ಅಬ್ಬರಿಸಿದ ರಾವಣನ ಪುತ್ರರು ಅಂದುಕೊಂಡಿದ್ದಕ್ಕಿಂತ ಮೊದಲೇ ವಧೆಯಾದರು. ಮಹಾಕಾಯ, ಮಹಾಪಾರ್ಶ್ವ, ದೇವಾಂತಕ, ನರಾಂತಕರು ವಧೆಯಾದರು. ಇನ್ನುಳಿದಿರುವುದು ತ್ರಿಶಿರಸ ಮತ್ತು ಅತಿಕಾಯ ಮಾತ್ರ.
ಅವರು ಬಲಿಯಾದ ಮೇಲೆ ರಾವಣ ತಾನೇ ರಣಭೂಮಿಗೆ ಬರಬೇಕು, ಇಲ್ಲವೇ ಶರಣಾಗಬೇಕು.
ಬೇಡ, ಅವನು ಶರಣಾಗುವುದು ಬೇಡ. ಶರಣಾಗತನಾಗಿ ಅವನು ತನ್ನ ಜೀವ ಉಳಿಸಿಕೊಳ್ಳಲು ನಾವು ಅವಕಾಶ ಕೊಡಬಾರದು. ನನ್ನ ಸಹೋದರ ಅವನನ್ನು ಕ್ಷಮಿಸಿದರೂ ನಾನಂತೂ ಕ್ಷಮಿಸುವುದಿಲ್ಲ. ನನ್ನ ಅತ್ತಿಗೆಯನ್ನು ಅಪಹರಿಸಿ ನೀಚ ಕಾರ್ಯ ಮಾಡಿದ ಆ ದುಷ್ಟ ರಾವಣನ ವಧೆಯಾಗಲೇಬೇಕು. ನನ್ನ ಸಹೋದರ ಅತ್ತಿಗೆ ಅನುಭವಿಸಿದ ನೋವು ಸಂಕಟಗಳಿಗೆ ನಾನು ಪ್ರತೀಕಾರ ತೀರಿಸಿಕೊಳ್ಳಲೇಬೇಕು. ದುಷ್ಟರಿಗೆ ಶಿಕ್ಷೆ ತಪ್ಪುವುದಿಲ್ಲವೆಂದು ಈ ಜಗತ್ತು ಅರಿತುಕೊಳ್ಳಬೇಕು. ಇನ್ನೆಂದು ಯಾರು ಪರಸ್ತ್ರೀ ಅಪಹರಣದ ಅಧರ್ಮ ಕಾರ್ಯವನ್ನು ಮಾಡಬಾರದು.
ಇಲ್ಲ ಸ್ವಾಮಿ, ನಾನು ಬೇಕೆಂದೇ ಹೋಗಲಿಲ್ಲ. ಆ ದಾರಿಯಲ್ಲಿ ಹೋಗುವಾಗ ಸೀತೆ ಇರುವಳೆಂದು ತಿಳಿದು ದೂರದಿಂದಲೇ ನೋಡಿ ಹೊರಟು ಹೋದೆ.
ಅವಳೊಂದಿಗೆ ಮಾತನಾಡಲಿಲ್ಲವೇ?
ಇಲ್ಲ ಸ್ವಾಮಿ, ನನಗೆ ಆ ಧೈರ್ಯ ಬರಲಿಲ್ಲ. ದುಃಖದಿಂದ ಕುಳಿತಿರುವ ಅವಳನ್ನು ಮಾತನಾಡಿಸಿದರೆ ಅವಳ ದುಃಖ ಹೆಚ್ಚಾಗುವುದೇನೋ ಎಂದು ಭಯವಾಯಿತು.
ಅಂದರೆ ಅವಳಿಗೆ ದುಃಖವಾಗಬಾರದು ಎಂದು ನಿನ್ನ ಉದ್ದೇಶ?
ಅದೇನು, ಆಕೆಯನ್ನು ನೋಡಿದಾಗ ಅವಳ ದುಃಖವು ಕೊನೆಯಾಗಬಾರದೆ ಎಂದು ನನ್ನ ಮನಸ್ಸಿಗೆ ಅನಿಸಿತು.
ಹಾಗಾದರೆ ನೀನು ದೇವಿಯ ಮಂದಿರಕ್ಕೆ ಹೋದದ್ದು ಅವಳಿಗೆ ಒಳ್ಳೆಯದಾಗಲಿ ಎಂದು ಕೇಳುವುದಕ್ಕೆ, ನನಗೆ ಒಳ್ಳೆಯದಾಗಲಿ ಎಂದಲ್ಲ.
ಹಾಗಲ್ಲ ಸ್ವಾಮಿ, ನಿಮಗೆ ಒಳಿತಾಗಲಿ ಎಂದು ನಾನು ಹೃದಯಪೂರ್ವಕವಾಗಿ ಬೇಡಿಕೊಂಡೆ.
ಸಾಕು, ನಿಲ್ಲಿಸು. ನನಗೆ ಒಳಿತಾಗಬೇಕಾದರೆ ನನಗೆ ಗೆಲುವಾಗಬೇಕು. ನನಗೆ ಗೆಲುವಾಗಬೇಕಾದರೆ ಆ ರಾಮನಿಗೆ ಸೋಲಾಗಬೇಕು. ಆ ರಾಮನಿಗೆ ಸೋಲಾದರೆ ಆ ಸೀತೆಯ ದುಃಖ ಹೆಚ್ಚುತ್ತದೆ. ಅದು ನಿನಗೆ ಇಷ್ಟವಿಲ್ಲ ಅಲ್ಲವೇ?
ಹಾಗಲ್ಲ ಸ್ವಾಮಿ,
ನಿನಗೆ ಆ ರಾಮನ ಕ್ಷೇಮ ಮುಖ್ಯವೋ ನನ್ನ ಕ್ಷೇಮ ಮುಖ್ಯವೋ?
ನಿಮ್ಮ ಕ್ಷೇಮವೇ ಸ್ವಾಮಿ.
ಹಾಗಾದರೆ ನೀನು ಇನ್ನೊಮ್ಮೆ ದೇವಿಯ ಬಳಿಗೆ ಹೋಗು. ನನಗೆ ಗೆಲುವಾಗಬೇಕು, ಆ ರಾಮನಿಗೆ ಸೋಲಾಗಬೇಕು, ಆ ಸೀತೆಯ ದುಃಖ ಹೆಚ್ಚಾಗಬೇಕು ಎಂದು ಮತ್ತೆ ಬೇಡಿಕೋ.
ನನ್ನ ಮಾತು ಕೇಳಿಸಿದೆ? ಆ ರಾಮನಿಗೆ ಸೋಲಾಗಬೇಕೆಂದು ದೇವಿಯಲ್ಲಿ ನೀನು ಮತ್ತೆ ಪ್ರಾರ್ಥಿಸಬೇಕು.
ಆಗಲಿ ಸ್ವಾಮಿ.
ಇನ್ನೆಂದು ಆ ಸೀತೆಯನ್ನು ನೋಡಲು ಹೋಗಬಾರದು.
ಹೋಗುವುದಿಲ್ಲ ಸ್ವಾಮಿ.
ನಿನ್ನ ಅಭಿಪ್ರಾಯಕ್ಕೆ ನನ್ನ ಸಂಪೂರ್ಣ ಸಮ್ಮತಿ ಇದೆ ಲಕ್ಷ್ಮಣ, ಚಿಂತಿಸಬೇಡ. ಆ ರಾವಣ ದುರಭಿಮಾನಿ, ಖಂಡಿತ ಅವನು ಶರಣಾಗುವುದಿಲ್ಲ. ತನ್ನ ವಂಶದ ಕಟ್ಟ ಕಡೆಯ ಕುಡಿಯೂ ಬಲಿಯಾಗಿ ತನ್ನ ವಂಶವೇ ನಿರ್ವಂಶವಾದರೂ ಅವನು ಲೆಕ್ಕಿಸುವುದಿಲ್ಲ. ಅವನಿಗೆ ತನ್ನ ಹಠವೇ ಮುಖ್ಯ. ಅವನು ಯುದ್ಧಕ್ಕೆ ಬಂದೇ ಬರುತ್ತಾನೆ, ರಾಮ ಬಾಣಕ್ಕೆ ಖಂಡಿತ ಬಲಿಯಾಗುತ್ತಾನೆ.
ಆ ಕ್ಷಣ ಬೇಗನೆ ಬರಬೇಕು. ಶ್ರೀರಾಮನ ಬಾಣಗಳಿಗೆ ಆ ರಾವಣನು ಆಹುತಿ ಆಗುವುದನ್ನು ನಾನು ಕಣ್ಣಾರೆ ನೋಡಬೇಕು.
ಅದು ಸಾಧ್ಯವಾಗುತ್ತದೆ ವಾನರೇಂದ್ರ. ನಾನು ಮಾಡಿದ ಪ್ರತಿಜ್ಞೆ ಈಡೇರಬೇಕು. ನಮ್ಮ ಮಿತ್ರ ವಿಭೀಷಣ ಲಂಕೆಯ ಸಿಂಹಾಸನದಲ್ಲಿ ಪಟ್ಟಾಭಿಷಿಕ್ತನಾಗಬೇಕು. ನನ್ನ ಸೀತೆ ಬಂಧಮುಕ್ತಳಾಗಿ ನನ್ನನ್ನು ಸೇರಬೇಕು. ಇದೆಲ್ಲವೂ ಸಫಲವಾಗಬೇಕಾದರೆ ಆ ರಾವಣನ ವಧೆ ಅನಿವಾರ್ಯ. ಸ್ವಲ್ಪ ತಡವಾದರೇನಂತೆ, ಅದು ಆಗಿಯೇ ಆಗುತ್ತದೆ.
ಹೌದು ರಾಮಚಂದ್ರ, ಆ ನಂಬಿಕೆ ನನಗೂ ಇದೆ.
ವಿಭೀಷಣ, ಯುದ್ಧದ ಸದ್ಯದ ಪರಿಸ್ಥಿತಿಯನ್ನು ನೋಡಿ ಬರೋಣ.
ಹಾಗೆ ಆಗಲಿ ರಾಮಚಂದ್ರ.
ಲಕ್ಷ್ಮಣ.
ಅತ್ತೆಯವರೇ, ದೇವಿಯ ಮಂದಿರಕ್ಕೆ ಹೋಗಿ ಪ್ರಾರ್ಥಿಸಿದೆ, ಸ್ವೀಕರಿಸಿ.
ನಿನ್ನ ಪತಿಯ ಕ್ಷೇಮಕ್ಕಾಗಿ ಪ್ರಾರ್ಥಿಸಲು ಹೋಗಿದ್ದೆಯಾ?
ಹೌದು, ಅವರ ಕ್ಷೇಮಕ್ಕಾಗಿ ಪ್ರಾರ್ಥಿಸಿದೆ. ಜೊತೆಗೆ ಲೋಕದ ಪತಿವ್ರತೆಯರೆಲ್ಲರಿಗೂ ಮಂಗಳವಾಗಲಿ ಎಂದು ಬೇಡಿಕೊಂಡೆ. ಅದರಲ್ಲಿ ನೀವು ಸೇರಿದ್ದೀರಾ ಅತ್ತೆಯವರೇ.
ತುಂಬಾ ಒಳ್ಳೆ ಕಾರ್ಯವನ್ನು ಮಾಡಿದೆ ಸುಲೋಚನಾ. ನಿನ್ನ ವಿಶಾಲವಾದ ಮನಸ್ಸನ್ನು ನಾನು ಮೆಚ್ಚಿದೆ.
ಹಾಗಾದರೆ ಪತಿವ್ರತೆ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಬೇಡಿದ್ದರಲ್ಲಿ ತಪ್ಪಿಲ್ಲ ತಾನೆ?
ತಪ್ಪೆಂದು ಯಾರು ಹೇಳಿದರು?
ಯಾರೂ ಹೇಳಲಿಲ್ಲ, ಸುಮ್ಮನೆ ಕೇಳಿದೆ ಅಷ್ಟೆ.
ಇಲ್ಲ ಸುಲೋಚನಾ, ಅದರಲ್ಲಿ ಯಾವ ತಪ್ಪೂ ಇಲ್ಲ. ಎಲ್ಲ ಪತಿವ್ರತೆಯರೂ ಉತ್ತಮರೇ. ನಿನ್ನ ಪ್ರಾರ್ಥನೆಯಂತೆ ಈ ಯುದ್ಧ ನಿಂತು ಎಲ್ಲ ಕಡೆ ಶಾಂತಿ ನೆಲೆಸಿದರೆ ಅದಕ್ಕಿಂತಲೂ ದೊಡ್ಡ ಭಾಗ್ಯ ಇನ್ನೇನಿದೆ?
ನನಗೆ ಈಗ ಸಮಾಧಾನವಾಯಿತು. ಅತ್ತೆಯವರೇ, ನನ್ನ ಪತಿ ಯಜ್ಞ ಮಾಡಿದ ವಿಚಾರವನ್ನು ಇನ್ನೊಮ್ಮೆ ಹೇಳುತ್ತೇನೆ ಎಂದು ಹೇಳಿದ್ದೀರಿ, ಈಗ ಹೇಳುವಿರಾ?
ಹೇಳುತ್ತೇನೆ ಸುಲೋಚನಾ. ಒಂದು ಸಲ ನಿನ್ನ ಮಾವನವರು ದಿಗ್ವಿಜಯವನ್ನು ಸಾಧಿಸಿ ಮರಳಿ ಬಂದಾಗ ಇಂದ್ರಜಿತುವು ನಿಕುಂಬಿಲಾ ವನದಲ್ಲಿ ಹೋಮ ಮಾಡುತ್ತಿದ್ದಾನೆಂದು ತಿಳಿದು ಕೋಪದಿಂದ ಅಲ್ಲಿಗೆ ಧಾವಿಸಿದರು. ಆಗ ಅಲ್ಲೇನಾಯ್ತೆಂದರೆ,
ಓಂ ಅಗ್ನೇ ಸ್ವಾಹ ಅಗ್ನೇ ಇದಂ ನಮಃ. ಯತ್ತೇ ಅಗ್ನೇ ತೇಜಸ್ತೇನಾಹಂ ತೇಜಸ್ವಿ ಭೂಯಾಸಂ. ಯತ್ತೇ ಅಗ್ನೇ ವರ್ಚಸ್ತೇನಾಹಂ ವರ್ಚಸ್ವಿ ಭೂಯಾಸಂ. ಅಗ್ನಿಸಮೂಹನ ಪರಿಸ್ತರಣ ಪರಿಸ್ತೀರ್ಯ. ಓಂ ಅಗ್ನೇ ನಮಃ. ಓಂ ಅಗ್ನಯೇ ನಮಃ. ಓಂ ಅಗ್ನೇ ಸ್ವಾಹ ಅಗ್ನೇ ಇದಂ ನಮಃ. ಯತ್ತೇ ಅಗ್ನೇ ತೇಜಸ್ತೇನಾಹಂ ತೇಜಸ್ವಿ ಭೂಯಾಸಂ.
ಮೇಘನಾದ,
ಶ್ರೇಯೋಸ್.
ಇದೇನು ಮಾಡುತ್ತಿರುವೆ? ನಾನು ಅಲ್ಲಿ ದೇವತೆಗಳನ್ನು ಗೆದ್ದು ಬರುತ್ತಿದ್ದರೆ ನೀನು ಅವರಿಗೆ ಹವಿಸ್ಸನ್ನು ಸಮರ್ಪಿಸಿ ಅವರ ಪರವಾಗಿ ಯಜ್ಞವನ್ನು ಮಾಡುತ್ತಿರುವೆಯಲ್ಲ. ಇದನ್ನು ಮಾಡಲು ನಿನಗೆ ಹೇಳಿದವರು ಯಾರು? ಯಾರು?
ರಾವಣೇಶ್ವರ, ನಿನ್ನ ಪುತ್ರ ಮೌನವ್ರತಧಾರಿಯಾಗಿದ್ದಾನೆ. ನಾವು ಹೇಳುತ್ತೇವೆ, ಕೇಳು. ನಿನ್ನ ಪುತ್ರ ಮಹಾ ಜಟಿಲವಾದ ಏಳು ಯಾಗಗಳನ್ನು ಪ್ರಾರಂಭ ಮಾಡಿದ್ದಾನೆ. ಅಗ್ನಿಷ್ಠೋಮ, ಅಶ್ವಮೇಧ, ಬಹುಸುವರ್ಣಕ, ರಾಜಸೂಯ, ವೈಷ್ಣವ ಹಾಗೂ ಗೋಮೇಧ ಮುಂತಾದ ಆರು ಯಜ್ಞಗಳನ್ನು ಪೂರೈಸಿ ಈಗ ಮಹಾಶಕ್ತಿಶಾಲಿಯಾದ ಮಹೇಶ್ವರ ಯಜ್ಞವನ್ನು ಪ್ರಾರಂಭ ಮಾಡಿದ್ದಾನೆ.
ಅಂದರೆ ನಾನು ದಿಗ್ವಿಜಯಕ್ಕೆ ಹೋದಾಗ ಅವನು ಈ ಯಜ್ಞಗಳನ್ನು ಮಾಡಿದನೆ?
ಹೌದು, ಈ ಯಜ್ಞವನ್ನು ನಮ್ಮ ಸಲಹೆಯಂತೆ ಪ್ರಾರಂಭ ಮಾಡಿದ್ದೇವೆ. ಏಕೆಂದರೆ ಈ ಯಜ್ಞವನ್ನು ಬೇರೆ ಯಾರೂ ಮಾಡಲಾರರು. ಮಹಾ ಕಠಿಣವಾದ ಯಾಗ ಇದು. ಈ ಯಜ್ಞ ನಡೆಯುತ್ತಿರುವಾಗಲೇ ನಿನ್ನ ಪುತ್ರ ಇಂದ್ರಜಿತ್ ಆ ಪಶುಪತಿಯಿಂದ ಅನೇಕ ದಿವ್ಯ ವರಗಳನ್ನು ಪಡೆದಿದ್ದಾನೆ. ಅಲ್ಲದೆ ತನ್ನ ಇಚ್ಛಾನುಸಾರವಾಗಿ ಗಗನ ಮಾರ್ಗದಲ್ಲಿ ಹೋಗುವಂತಹ ದಿವ್ಯ ರಥವನ್ನೂ ಪಡೆದಿದ್ದಾನೆ. ಅದೂ ಅಲ್ಲದೆ ಅದೃಶ್ಯವಾಗುವಂತಹ ಮಾಯಾಶಕ್ತಿಯನ್ನೂ ಸಹ ಪಡೆದುಕೊಂಡಿದ್ದಾನೆ. ಇದರ ಬಲದಿಂದ ಯುದ್ಧ ಭೂಮಿಯಲ್ಲಿ ಅಂಧಕಾರವನ್ನೇ ಸೃಷ್ಟಿಸಬಲ್ಲ ಈ ನಿನ್ನ ಪುತ್ರ ಇಂದ್ರಜಿತ್.
ಹೌದೇ? ಭಲೆ ಭಲೆ ಭಲೆ. ನನ್ನ ಪುತ್ರ ಇಂಥ ವಿದ್ಯೆಯನ್ನು ಕಲಿತಿದ್ದಾನೆಂದರೆ ಅದು ನನಗೆ ಹೆಮ್ಮೆಯೇ ಆಚಾರ್ಯ.
ರಾವಣೇಶ್ವರ, ನಿನ್ನ ಪುತ್ರ ಇಂದ್ರಜಿತ್ ಯುದ್ಧ ಸಮಯದಲ್ಲಿ ಮಹಾವಿದ್ಯೆಯನ್ನು ಪ್ರಯೋಗಿಸಿದ್ದೇ ಆದರೆ ಅವನು ಎಲ್ಲಿದ್ದಾನೆ, ಎಲ್ಲಿ ಸಂಚರಿಸುತ್ತಿದ್ದಾನೆ, ಯಾವ ಮಹಾಬಾಣ ಪ್ರಯೋಗ ಮಾಡುತ್ತಿದ್ದಾನೆ ಎಂಬುದನ್ನು ನಿನ್ನ ಎದುರಾಳಿಗಳು ತಿಳಿಯಲಾರರು.
ಆ? ಹಾಗಾದರೆ ನಾನು ಮತ್ತೊಮ್ಮೆ ದೇವತೆಗಳ ಮೇಲೆ ಯುದ್ಧ ಮಾಡುವ ಪ್ರಸಂಗ ಬಂದರೆ ನನ್ನ ಪುತ್ರನನ್ನು ಜೊತೆಯಲ್ಲಿಯೇ ಕರೆದುಕೊಂಡು ಹೋಗಬಹುದು?
ಅವಶ್ಯವಾಗಿ. <laughs> ರಾಜನ್, ಇಷ್ಟೇ ಅಲ್ಲ, ನಿನ್ನ ಪುತ್ರ ಇಂದ್ರಜಿತು ಅಕ್ಷಯವಾದ ಎರಡು ಬತ್ತಳಿಕೆಗಳನ್ನು, ಮಹಾಬಲಿಷ್ಠವಾದ ಧನಸ್ಸನ್ನು, ಶಕ್ತಿಯುತವಾದ ದಿವ್ಯಾಸ್ತ್ರಗಳನ್ನು ಪಡೆದುಕೊಂಡಿದ್ದಾನೆ. ತನ್ನೆಲ್ಲ ಇಷ್ಟಾರ್ಥಗಳನ್ನು ಯಜ್ಞದ ಮೂಲಕ ಪೂರೈಸಿಕೊಂಡು ನಿನ್ನ ದರ್ಶನಕ್ಕಾಗಿ ಕಾಯುತ್ತಿದ್ದಾನೆ.
ಆ? ಪುತ್ರ, ಆದರೂ ನೀನು ಮಾಡಿದ್ದು ಸರಿಯಲ್ಲ. ನಮ್ಮ ಶತ್ರುವಾದ ಇಂದ್ರನನ್ನು ನೀನು ಆರಾಧಿಸಿದ್ದು ನನಗೆ ಸಮ್ಮತವಿಲ್ಲ. ಹ್ಮ್ ಈಗ ಮಾಡಿಯಾಗಿದೆ, ಅದು ಫಲಪ್ರದವೂ ಆಗಿದೆ. ಈಗ ಯಾಗವನ್ನು ನೀನು ಮುಂದುವರಿಸಿ ಸಂಪೂರ್ಣಗೊಳಿಸು. ನಾನಿನ್ನು ಬರುತ್ತೇನೆ ಆಚಾರ್ಯ.
ಆಯುಷ್ಮಾನ್ ಭವ. ಕುಮಾರ ಇಂದ್ರಜಿತು. ಹ್ಮ್. ಓಂ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಅಗ್ನೇ ಸ್ವಾಹ, ಅಗ್ನಯೇ ಇದಂ ನಮಃ. ಓಂ ಯತ್ತೆ ಅಗ್ನೇ ತೇಜಸ್ತೇನಾಹಂ ತೇಜಸ್ವಿ ಭೂಯಾಸಂ.
ಹೀಗೆ ನಿನ್ನ ಪತಿ ಯಜ್ಞದಿಂದ ವರಗಳನ್ನು ಪಡೆದ ಮೇಲೆ ನಿನ್ನ ಮಾವನವರು ಅವನನ್ನು ಇಂದ್ರನ ಮೇಲೆ ಯುದ್ಧಕ್ಕೆ ಕರೆದುಕೊಂಡು ಹೋದರು.
ಅಲ್ಲಿ ಏನಾಯಿತು ಅತ್ತೆಯವರೇ?
ಅದನ್ನು ಇನ್ನೊಮ್ಮೆ ಹೇಳುತ್ತೇನೆ ಸುಲೋಚನಾ.
ಹಾಗೇ ಆಗಲಿ, ನಾನು ಬರುತ್ತೇನೆ.
ನನಗೆ ನನ್ನ ಪತಿಯ ಚಿಂತೆ ಆರಂಭವಾದಂತೆ ಇವಳಿಗೆ ತನ್ನ ಪತಿಯ ಚಿಂತೆ ಆರಂಭವಾಗಿದೆ. ನನಗೆ ನನ್ನ ಪತಿಯ ಚಿಂತೆ ಆರಂಭವಾದಂತೆ ಇವಳಿಗೆ ತನ್ನ ಪತಿಯ ಚಿಂತೆ ಆರಂಭವಾಗಿದೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.